ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ 5 ಗಂಟೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಒಂದು ಸ್ವಲ್ಪ ಕಸ ಅದು ಹುಡುಗೋದು ಒಲಿಯೋದೆಲ್ಲ ಸರ್ಸೋದಾಗ್ಯದ ರೀ. ಅವ್ವ ಅಂತಂದ್ರೆ ಸಮೃದ್ಧಿಗೆ ಜೋಳಿಗೆ ಒಳಗೆ ತುಗ್ಲುತ್ತ ಸೋಮವಾರ ಅಲ್ರಿ, ಅದಕ್ಕೊಂದು ಸ್ವಲ್ಪ ಮನೆ ತೊಳೆಯವ ಅಂತೇಳಿ ಜಲ್ದಿನೇ ಎದ್ಬಿಟ್ಟಿನಿ ರೀ. ಲೈಟ್ ಬೇರೆ ಅವಲ್ರಿ, ಈಗ ರಾತ್ರಿ ಲೈಟ್ ಇರ್ಲತ್ತವಲ್ರಿ, ಅದಕ್ಕೆ ಕತ್ಲೆ ಎದ್ರು ಭೀ ನಡೀತು ಅಂತೇಳಿ ದೌಡ ಎದ್ದೀನಿ ರೀ ಇವತ್ತು. ಇಲ್ಲೇ ನೋಡ್ರಿ ಸಮೃದ್ಧಿ ಮಕ್ಕೊಂಡಾಳ, ಜೋಳಿಗೆದಾಗ ತುಗ್ಲಿಕತ್ತಾಳ್ರಿ ಅವ್ವ. ಒಲಿದೆಲ್ಲ ಸರ್ಸಿನಿ, ಪೂಜೆ ಇಷ್ಟು ಮಾಡಿಲ್ರಿ, ಪೂಜೆ ಮಾಡ್ಬೇಕಿನ, ಯಾಕಂದ್ರೆ ಇದು ಮನೆ ತೊಳಿತೀನಿ ರೀ. ಅಷ್ಟು ನೀರು ಸಿಡಿತಾವ ಅಂತೇಳಿ ನಾ ಹೊಲಿಗೆ ಕುಕ್ಮ ಅದೇನು ಹಚ್ಚಿಲ್ರಿ, ಹೊಲಿ ಸಾರಿಸಿಟ್ಬಿಟ್ಟಿನಿ. ಸಮೃದ್ಧಿ ಜೋಳಿಗೆ ಮುಕ್ಕೊಂಡಳ, ಅವ್ವ ತುಗ್ಲಿತ್ತಾಳ. ಹೊರಗೆ ನೋಡ್ತಿರ್ಬೋದ್ರಿ ಎಷ್ಟೊಂದು ಕತ್ತಲದ ಅಂಥೇಳಿ. ಟೈಮ್ 5 ಗಂಟೆಗೆ ಅದ್ರಿ, ಏನ ಅಷ್ಟು ಕತ್ಲದ ನೋಡ್ರಿ. ನಮ್ಮ ಸಮ್ಮು ಮತ್ತು ಚೆನ್ನಮ್ಮಗಂತ್ರ ಇಲ್ಲಿ ತಂದ ಮಂಚದ ಮೇಲೆ ಹಾಕ್ಬಿಟ್ಟಿನಿ ರೀ ಅವ್ರಿಗೆ, ಯಾಕಂದ್ರೆ ಮನೆ ತೊಗೊಂಬರ್ತೀನಿ ಒಳಗೆ ಅಂಥೇಳಿ ಇಲ್ಲೇ ಹೊರಗೆ ತಂದ ಮಂಚಿಗೆ ಹಾಕೀನಿ ರೀ. ಮಕ್ಕೊಂಡಾರ ಅವ್ರನ್ನೂ ಇಬ್ಬರು, ಸಮ್ಮು ಚೆನ್ನಮ್ಮ. ಈಗ ನಾನು ಮನೆಯದಿಷ್ಟು ಕಸ ಒತ್ತಿ ಇದೊಂದು ಮನೆ ಕಸ ಹುಡುಕಿಸಿ ಮನೆ ತೊಳ್ಕೊತ ಬರ್ತೀನಿ ರೀ. ಇನ್ನು ಇದೊಂದು ಮನೆ ಕಸ ಹುಡುಗಿಲ್ಲ. ಈಗ ನೋಡ್ರಿ ಮನೆ ತೊಳೆದೈತ್ರಿ, ಒಳಗಿಂದ ಭೀ ಹೊರಗಿಂದ ಭೀ ಮನೆ ತೊಳೆದಾಗ್ಯದ. ಅವ್ವ ಅಂತಂದ್ರೆ ನೀರಿಗೆ ಹಚ್ಕೊತಾಳ, ಸಮೃದ್ಧಿ ಎದ್ದು ನಿಂತಾಳ. ನಮ್ಮ ಸಮ್ಮು ಬಿಸ್ಕಿಟ್ ಕೂಡ ಹಿಡ್ಕೊಂಡು ನಿಂತಾನ. ಈಗ ಇದನ್ನ ಎಲ್ಲ ತೊಳೆದಾಗ್ಯದ್ರಿ. ನಮ್ಮ ಚೆನ್ನಮ್ಮ ಮಾತ್ರ ಇನ್ನ ಮಕ್ಕೊಂಡಾಳ ನೋಡ್ರಿ. ಬಾಂಡೆ ಅದೆಲ್ಲ ಹೊರಗಿಟ್ಟಿನಿ, ತಿಕ್ಬೇಕ್ರಿ ಇನ್ನ. ಟೈಮ್ ಅಂತಂದ್ರೆ 6 ಗಂಟೆಗೆ ಅದ್ರಿ. ಇನ್ನು ಸೂರ್ಯಮುತ್ತೆ ಏನು ಬಂದಿಲ್ರಿ ಇವತ್ತ, ಯಾಕಂದ್ರೆ ಸೂರ್ಯಮುತ್ತೆ 6:30ಗೆ ಬರ್ತಾನೆ ರೀ. ಅಲ್ಲಿ ನೋಡ್ರಿ, ಇನ್ನು ಸೂರ್ಯಮುತ್ತೆ ಬಂದಿಲ್ರಿ, ಬರೋ ಟೈಮ್ ಆಗ್ಯದ್ರಿ ಇನ್ನೊಂದು ಅರ್ಧ ಗಂಟೆ. ಇನ್ನೊಂದು ಅಚ್ಚಕಿಂದ ಒಂದು ರೂಮ್ ತೊಳೆದ ರೀ, ಅದೊಂದು ರೂಮ್ ತೊಳಿತೀನಿ, ತೊಳೆದ ಬಾಂಡೆಗಳು ತೊಳಿತೀನಿ ರೀ. ಈಗ ನೋಡ್ರಿ ಕೆಲಸ ಅಂತ ಎಲ್ಲ ಆಗ್ಯದ್ರಿ. ಮನೆ ಅದೆಲ್ಲ ಸ್ವಚ್ಛ ಮಾಡಿದೆವಲ್ರಿ ಇವತ್ತು ಸೋಮವಾರದ ಅಂತೇಳಿ ಎಲ್ಲ ಮನೆ ತೊಳೆದು ಎಲ್ಲ ಆಗ್ಯದ, ಎಲ್ಲ ಕೆಲಸ ನಮ್ಗೆ ರೀ. ಈಗ ಒಂದಿಷ್ಟು ಜೋಳ ಹಸ್ರು ಮಾಡ್ಬೇಕ್ರಿ. ಜೋಳ ಬೀಸ್ಲಾಕ್ನು ಹಸ್ರು ಮಾಡ್ಬೇಕ್ರಿ. ಮತ್ತು ಒಂದಿಷ್ಟು ಅಂತಂದ್ರೆ ಇದು ಮಾಡ್ತಾರಂತ್ರಿ, ಜೋಳ ಬಿತ್ತಾರೆ ಇವತ್ತು ಯಜಮಾನ್ರು. ಅದಕ್ಕೆ ಬಿಸ್ಲಕ್ನು ಅಥವಾ ಮತ್ತು ಬಿತ್ಲಕ್ನು ಅಥವಾ ರೀ. ಜೋಳ ಹಸ್ರು ಮಾಡ್ತೀನಿ. ಈಗ ಗಾಳಿ ಬಿಟ್ಟದ, ಗಾಳಿ ಬಡ ಬಡ ಅಂತೇಳಿ ತೂರ್ತೀನಿ ರೀ. ತೂರ್ನಂತಂದ್ರೆ ಎಲ್ಲ ಕಸ ಎಲ್ಲ ಹೋಗಿರ್ತದ. ಮತ್ತೊಂದು ಹಳ್ಳ ನೋಡ್ಕಿಸಿಂದ್ರ ಆರಿಸಿ ಒಗ್ಗಟ್ಲಕ್ಕೆ ಬರ್ತದೆ ಬಡ ಬಡ ಅಂತೇಳಿ. ಈಗ ಪೈಲ್ ಹೋಗಿ ಜೋಳ ತೂರ್ಕೊಂಬರ್ತೀನಿ ರೀ. ನಾಷ್ಟಕ್ಕಂತಂದ್ರೆ ಉಪ್ಪಿಟ್ಟು ಮಾಡಿದೇವ್ರಿ, ನಾಷ್ಟ ಮಾಡಿದೇವ್ರಿ. ಈಗ ಉಪ್ಪಿಟ್ಟು ಮಾಡ್ಕೊಂಡು ಸಮೃದ್ಧಿ ಅಂತ ಮಕ್ಕೊಂಡಾಡ್ರಿ ನಾ.
ಗೊತ್ತಾಗಲ್ಲ.
ಎಲ್ಲಿ
ಗೊತ್ತಾಗಲ್ಲ.
ಕಣ್ಣಿಗೆ ಕಸ ಬರ್ತದಪ್ಪ, ಸರಿ ಏಪು ಸರಿ ಸಮ್.
ಹಾ.
ಜೋಳದೊಳಗ ಕಾಡ್ಗಿ ಭಾಳ ಆಗ್ಯಾವ್ರಿ. ಕಾಡ್ಗಿ ಸಲೇಕ ನೋಡ್ರಿ ಪೂರಾ ಜೋಳ ಕಸ ಕಾಡ್ಗಿ ಒಟ್ಟು ಹೋತಾವ್ರಿ ತೂರ್ದ ಅಂತಂದ್ರ.
ಕಾಡಿಗೆ ಅವು.
ಈಗ ತೋರಿಸ್ತೀನಿ ನಿಮ್ರಿ. ಕಾಡ್ಗಿ ಅಂತಂದ್ರ ಜೋಳ ಕರ್ರಗತ್ತಾವ ಜೋಳ ಎಲ್ಲ.
ತೊಗೊಂಡಿವೆ ತಗೊಲತ್ತೀನಿ. ಕಾಳಿಗೆ ಇಲ್ಲಕ್ಕೂ ಓ ಕಾಳಿಗೆ ತೊಂಬ ಏನವ ತೊಂಬದೆ.
ಸರಿ ಸಮ. ಏ ಕಣ್ಣಿಗೆ ಬಿಡ್ತು ಸರಿಯಪ್ಪ, ಅವ್ರು ಸುಮ್ಮ
ಕೈಯಾಗ ಮಮ್ಮಿ
ಕೊಡಲಿ
ದೊಡ್ಡಿ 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 ಬಂದಿದ ವಿಡಿಯೋ ಮಾಡ್ಲತ್ತೀನ.
ನಿಂದು ಸಮ. ನೋಡ್ರಿ ಜೋಳ ಹಸನ್ ಮಾಡೋದ್ ನಡ್ದ. ಅವಿಸು ಬಿತ್ಲಕ್ ಹಸನ್ ಮಾಡ್ತೀನ್ರಿ. ಇವ ಅಂದ್ರ ಉಳ್ಳಕ್ ಹಸನ್ ಮಾಡಕತ್ತೀನ್ರಿ. ಹಿಟ್ಟು ಬಿ ಖಾಲಿ ಆಗ್ಯದ್ರಿ.
ಮಮ್ಮಿ
ಏನ್ ಹಣ ಸಿಕ್ಕದ?
ದೊಡ್ಡ ವಿಡಿಯೋ ಮಾಡ್ಕೊಡಕ್ಕೆ ಹೌದು,
ಓ ಕೊಡ್ತಾವ ಹೋಗು. ಸರಿ ಕೊಡಿಯವ.
ವಿಡಿಯೋ ಮಾಡ್ಕೊಡ್.
ಸುಮ್ಮನೆ ಕೊಡ್ತೀರಪ್ಪ. ಕೊಡು ಕೊಡು, ಎಂದ ಕೊಡು ಕೊಡು, ಎಂದ ಕೊಡು ಕೊಡು, ಹೋದು ಹೋಗು ಹೋಗು. ತಮ್ಮು
ಈಗ
ನೋಡ್ರಿ ಜೋಳ ಹಸನ್ ಮಾಡೋದೆಲ್ಲ ಆಯ್ತು.
ಓಡಾಡ್ದನ
ಮತ್ತೀಗ ಅಕ್ಕಿ ಕಲ್ಸೀನ್ರಿ. ಒಂದ್ ಸ್ವಲ್ಪ ಅಕ್ಕಿ ಕಲ್ಸಿ ಬೀಸ್ತೇವ್ರಿ.
ಜೇಜಿಗೆ ಹೋಯ್ದಾನು?
ಅಂದ್ರ ರೊಟ್ಟಿ ಚಂದ ಬರ್ತಾವ, ಜಿಗಿ ಬರ್ತಾವ.
ಜೇಜಿಗೆ ಎಲ್ಲಿ ಗುಡಿಗೆ ಹೋಗಿದಾನು?
ಅದಕ್ಕೊಂದ್ ಥೋಡೆ ಅಕ್ಕಿ ಕಲ್ಸಿನ್ರಿ. ಅಂದ್ರ ಒಂದೂವರೆ ಬುಟ್ಟಿ ಜೋಳ ತಗೊಂಡೇನ್ರಿ, ಒಂದ್ ಬುಟ್ಟಿ ಅಕ್ಕಿ ಹಾಕಿನ್ರಿ ಇದ್ರಾಗ.
ಜೇಜಿ ಜೇಜಿ.
ಈಗ ಇವ ಚೀಲ ತುಂಬ ಕಿಸಿಂದ್ರ ಇಟ್ಟ ಅಂತಂದ್ರ ಬಿಸಿಲು ತೊಗೊಂಡೋಗ್ತಾರೆ. ಒಂದ್ 2 ತಿಂಗಳ ದಿನ ನಿಚಿಂತೀರಿ ಈಗ ಈ ಬಿಸ್ಕೊಂಬಂದೇವ್ ಅಂತಂದ್ರ. ಯಾಕಂದ್ರ ನಮ್ಗ ದಿನ ರೊಟ್ಟಿ ಬೇಕು, ಅದ್ರಾಗ ಹೊಲಕ್ ಬೇರೆ ಬುತ್ತಿ ಒಯ್ತಾರಲ್ರಿ, ಹಚ್ಲಾಕ ಜಾಸ್ತಿ ಬೇಕಾಗ್ತದೆ ನಮ್ಗೆ ಹಿಟ್ಟ.
ಚಪಾತಿ ಇಷ್ಟೇನಾ?
ಹೊಲ್ದಾಗ ಕೆಲಸ ನಡೀತ ಅಂತಂದ್ರ ಮತ್ತ ಬುತ್ತಿ ಒಯ್ತಾರ್ರಿ ಹೊಲಕ್ಕ, ಅದಕ್ಕೆ ಹಿಟ್ಟು ಬಕ್ಕು ಬೇಕಾಗ್ತದ್ರಿ. ಮತ್ತ ಇನ್ನ ಗೋಧಿ ಹಸನ್ ಮಾಡ್ಬೇಕ್ರಿ. ಗೋಧಿ ಏನ್ ಇವತ್ತು ಆಗಂಗ್ ಕಂಡಲ್ರಿ, ನಾಳೆ ಹಸನ್ ಮಾಡ್ತೀನಿ ಗೋಧಿ. ಯಾಕಂದ್ರ ಎರಡು ಒಂದೇ ದಿನ ಅಂತಂದ್ರ ಆಗಲ್ಲ. ಇದೀಗ ಬಿಸಿಲು ಬೇರೆ ಆಗ್ಯದ್ರಿ ಹೊರಗ, ಬಿಸಿಲು ಆಗ್ಯದ, ಬಾರ ಆಗ್ಯದ್ರಿ ಟೈಮಿಗೆ, ಅದಕ್ಕ ಬಿಸಿಲು ಜಾಸ್ತಿ ಆಗ್ಯದ. ಜೋಳ ಹಸನ್ ಮಾಡೀನ್ರಿ ನೋಡ್ರಿ. ಎರಡು ಸೇರ್ಸಿ ಜೋಳ ಮತ್ತ ಇವು ಸೇರ್ಸಿ ಒಂದ 25-30 ಸೇರ್ ಜೋಳ ಆಗ್ಯಾವ ನೋಡ್ರಿ. ಇವು ಬಿಸಿಲು ಕೊಡವು ಬಿಸಿಲು ಕೊಟ್ಬಿಟ್ರ ಅಂತಂದ್ರ ನಿಚಿಂತೀರಿ. 2 ತಿಂಗಳ ದಿನ ಜೋಳದ ಹಿಟ್ಟಿನ ಕಡೆಗೆ ನೋಡೋದೇ ಇಲ್ರಿ. ಇದ್ರಾಗ ಇನ್ನ ಇದ್ರಷ್ಟ ಗೋಧಿ ಕೊಟ್ಬಿಡ್ತೇವ್ರಿ ಈಗ. ಯಾಕಂದ್ರ ಈಗ ಹಬ್ಬದಾಗೆಲ್ಲ ಚಪಾತಿ, ಹಬ್ಬದಾಗಂತೂ ರೊಟ್ಟಿ ಅದು ಮಾಡಂಗಿಲ್ಲ. ಒಂದ್ 5 ದಿವಸ ದೀಪಾವಳಿ ಹಬ್ಬ ಬಂತು, ಅದಕ್ಕ ಬೋಣಿಗಳಂತಂದ್ರ ಮನೆಯಲ್ಲಿ ದರ್ಗಾಕ್ ದೇವ್ರ ಮಾಡಿರಲ್ರಿ, ಎಲ್ಲ ಒಯ್ದಿರು ಕೋಸು ಊದ್ ಹಾಕಿನ್ರಿ ಇವತ್ತ. ಬಾಯಿ ಕಟ್ಲಕ್ ಒಂದ್ ಏನಾರ ದಾರ ತುಂಬ.
ಹಾಯ್ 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 ಅಂದೆ. ಚಾಲದ ಸುಳ್ಳು ಹಸು ಏನು?
ಚಾಲು.
ಸರಿ, ಹಾಯ್ ಮಾಡತ್ತಾಗ ಮಕ್ಕಂದಾರೆ.
ಹಾಯ್ ಸಮೃದ್ಧಿ, ರೊಟ್ಟಿ ಒಣಕಿರೇನ್?
ರೊಟ್ಟಿ ಮಕ್ಕಳು.
ಓಯ್.
ಅದು ಚಾಕಿ ತಂದ ಬೆಣ್ಣ ಹೊತ್ತದ ಚೆನ್ನ. ಅವ್ರಿಗೆ.
ಹಾ.
ಯವ್ವ, ಅಕ್ಕಿನೇ ಕಲ್ದು ನೋಡ್ರಿ. ನಾನ್ ಅಕ್ಕಿ ತೊಳಿಲಕ್ ಬಂದ್ ಹೆಸರೇ ಕಲ್ದು ನೋಡುವ ಅಕ್ಕಿ. ಇವ ಅಕ್ಕಿ ತೊಳೆದ್ ಹಾಕ್ಲಿತ್ತೀನ್ರಿ. ಎದಕ್ಕಪ್ಪ ಅಂತಂದ್ರ ದೀಪಾವಳಿ ಹಬ್ಬ ಬಂತ್ರಿ, ಚಕ್ಲಿ ಅದು ಮಾಡ್ಲಕತ್ತವ. ಮತ್ತ ಒಂದಿಷ್ಟ ಹಿಟ್ಟ ಅಕ್ಕಿ ರೊಟ್ಟಿ ರೆಸಿಪಿ ಹೇಳತ್ತೀರಿ.
ಬೈ ಬೈ ತಗೋತೇನೆ ಬಾ.
ಅದಕ್ಕನು ಆತವ ಅಂತ ಹೇಳಿ ಅಕ್ಕಿ ತೊಳೆದ್ ಹಾಕ್ಲತ್ತೀನಿ ನೋಡ್ರಿ. ರಾಸನ್ ಅಕ್ಕಿ ರೀ ಇವ.
ಕಿಲಿ ಕಿಲಿ.
ಅದಕ್ಕೀಗ ತೊಳೆದ್ ಹಾಕ್ತೀನ್ರಿ. ಅಕ್ಕಿ ತೊಳೆದ ನೆರಳಿಗೆ ಬಿಸ್ಲಿಗೆ ಒಣಗಿಸಿದೇವ ಅಂತಂದ್ರ ಚಕ್ಲಿ ಕೊಡಕ್ ಬರ್ತಾವ್ರಿ. ಒಂದ್ ಐದಾರು ಸೇರ್ ಅಕ್ಕಿ ತೊಗೊಂಡಿನ್ರಿ ಇವ್ನ. ಇಲ್ಲ ಮೋಟ್ರ್ ಚಾಲು ಆಗ್ಯದ, ಅದಕ್ಕ ತೊಳೆದ್ ಹಾಕಿದ್ರೈತಿ. ಈಗ ಚಂತನ ಒಣಗು ಅಂತಂದ್ರ ಮತ್ತೆ ಸಂಜಿಗೆ ಬಿಸ್ಲಾಗ ಕೊಡ್ಲಕ್ ಬರ್ತದ್ರಿ. ಫ್ಯಾನಿನ ಗಾಳಿಗೆ ಹಾಕಿ ಬಿಡ್ತೀನಿ ಮನ್ಯಾಗ, ಯಾಕಂದ್ರ ಬಿಸ್ಲಾಗಂತೂ ಒಣಕ್ ಬಡದ್ರಿ ಇವ. ತೊಳೆದು ಫ್ಯಾನಿನ ಗಾಳಿಗೆ ತಳ್ಳಗ ಹಾರಾಕ್ ಬಿಡ್ತೀನಿ ರೀ. ಒಂದ್ ನಾಲ್ಕೈದಾರು ಸಾರಿ ತೊಳಿತೀನಿ ರೀ ನೀರ್ನ್ಯಾಗ ಸ್ವಚ್ಛತ್ನಾಗಿ. ಯಾಕಂದ್ರ ರಾಸನ್ ಅಕ್ಕಿ ಈಗೆಲ್ಲ ಮ್ಯಾಲ ನೋಡ್ರಿ ಎಷ್ಟೊಂದ್ ಗಲೀಜವ ರೀ. ಚಕ್ಲಿ ಮಾಡ್ಲಾಕ ಒಂದಿಷ್ಟ ಸಪ್ರೇಟಾಗಿ ಕೊಡ್ತೀನಿ ರೀ, ಮತ್ತ ಅಕ್ಕಿ ಹಿಟ್ಟಿಗೆ ಒಂದ್ ಸ್ವಲ್ಪ ಸಪ್ರೇಟಾಗಿ ಕೊಡ್ತೀನಿ ರೀ.
ಸೌದಿ.
ಇವತ್ತೆಲ್ಲ ಇದೇ ಕೆಲಸ ನೋಡ್ರಿ ಇವತ್ತು. ಇನ್ನ ಬಟ್ಟೆ ಒಗ್ದಿಲ್ರಿ, ಇನ್ನ ಬಟ್ಟೆ ಒಗಿಬೇಕು. ಬಿಸಿಲು ಅಂದ್ರ ಬಿಸಿಲು ಆಗ್ಬಿಟ್ಟದ. ನಮ್ ತಮ್ಮ ಅಂತ ಹೋಗ್ಯಾನ್ರಿ ಈಗ ಬಿತ್ಲಕ್ ಅವ್ರ ಪಪ್ಪನ್ ಜೊತೆ ಜೋಳ ಬಿತ್ತಕ್ ಹೋಗ್ಯಾರ್ರಿ ಅವ್ರು. ಜೋಳ ಹಸನ್ ಮಾಡಿ ಕೊಟ್ಟನ್ರಿ, ಅದಕ್ ಬಿತ್ಲಕ್ ಹೋದ್ರಿ ಅವ್ರು.
ಒಂದ್ಸಲ ಇಳಿತೀಯಮ್ಮ. ಹಾ ಹಾ.
ಸಮೃದ್ಧಿ ಬಂಗಾರಿ, ಬಿಸಿಲದ ಮನ್ಯಾಗ ನಡ್ರವ
ಈಗ ಎಲ್ಲಿ ಕೂತ?
ನೋಡ್ರಿ.
ಹಾ.
ಎಷ್ಟ್ ತೊಳೆದ್ರ ಇನ್ನ ಈಗ 3 ಸರ್ತಿ ಆಯ್ತು, ಇನ್ನ ಒಂದ್ 3-4 ಸರ್ತಿ ತೊಳಿತೀನಿ ರೀ.
ವಾ.
ಪೂರಾ ಸ್ವಚ್ಛ ಆಗತಕ ತೊಳೆದ ಈಗ ಬುಟ್ಟಿ ಒಳಗ್ ಹಾಕ್ತೀನಿ ರೀ. ಜಾನ್ತಾವ್ ನೀರ. ನೀರ್ ಜಾನ್ದಾವ ಅಂತಂದ್ರ ಮನ್ಯಾಗ ಹೋಗಿ ತಳ್ಳಗ ಆರಾಕ್ತೀನಿ ರೀ.
ಯವ್ವಾ.
ಹೌಸ್ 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 ನೋಡ್ರಿ.
ಹಾ ಹ್ಮ್.
ಇವತ್ತ ಖಾಲಿ ಮಾಡಿ ಸ್ವಚ್ಛ ತೊಳೆದ್ ಬಿಟ್ಟ ನೀರ್ ತುಂಬ್ಕೊಳಕತ್ತಿದ್ರಿ ಈಗ ಯಜಮಾನ್ರು ತೊಳೆದ್ ಬಿಟ್ಟಾರ್ರಿ ಹೋಗಿ ಎಲ್ಲ.
ನೀರೆಲ್ಲ ಒಂದ್ ತುಂಬ್ಯಾವ. ನಿನ್ ಲಂಗ ತೊಯಲ್ಲ ಇದು ಸೀರೆ.
ಈಗ ನೋಡ್ರಿ ಅಕ್ಕಿ ತೊಳ್ಕೊಂಬಂದೇನ್ರಿ. ತೊಳ್ಕೊಂಬಂದ ಮನ್ಯಾಗ ಆರಾಕಿನ್ರಿ ಅಕ್ಕಿಗಳು. ಯವ್ವ ತಕೋರಿ ಚೆನ್ನಾಗದು.
ಏನು?
ಇದ್ರಂದು kannada ಬಿತ್ತು ನೋಡ್ರಿ ಮ್ಯಾಲಿಂದ.
ಕೊಡ್ತೇ ತಡಿ.
ಇಲ್ಲ ಒಡ್ದಿಲ್ಲ, ಉಚ್ಕೊಂಡ್ ಬಿದ್ದದ್ರ ಅಂದ್ರ ಹಳ್ಳನೇ ಕಡೆಕ್.
ಬದಾಳಪ್ಪ.
ಗಾಳಿ ಬಿಟ್ಟದಲ್ಲ ಬಕ್ಕಳು. ನೋಡ್ರಿ ಅಕ್ಕಿಗಳ ತೊಳೆದ್ ನೋಡ್ರಿ ಇಲ್ಲಿ ಆರಾಕ್ ಬಿಟ್ಟಿನ್ರಿ. ಒಂದ ಚಾಪಿ ಒಗದಿ ಚಾಪಿ ತಗೊಂಡ ಚಾಪಿ ಮ್ಯಾಗ ಆರಾಕಿನ್ರಿ. ಆರಾಕಿ ಫ್ಯಾನ್ ಹಚ್ಬಿಟ್ಟಿನ್ರಿ ಇಲ್ಲಿ ನೋಡ್ರಿ. ಫ್ಯಾನಿನ ಗಾಳಿಗೆ ಆರಾಕಿನ್ರಿ ಮನ್ಯಾಗ, ಯಾಕಂದ್ರೆ ಬಿಸ್ಲಿಗೆ ಒಣಗಿಸ್ಬಾರ್ದ್ರಿ ಇವ ಚಕ್ಲಿ ಬಿಟ್ಕೊಡ್ಲಾಕ. ಅದಕ್ಕೆ ಫ್ಯಾನಿನ ಗಾಳಿಗೆ ಆರಾಕ್ ಬಿಟ್ಟಿ ನೋಡ್ರಿ. ಇವ ಒಣಗದ ಮೇಲೆ ಬಿಸ್ಲಾಗ ಕೊಡ್ತೀನಿ ರೀ ಅಕ್ಕಿ ಎಲ್ಲ. ಫ್ರೆಂಡ್ಸ್ ಇವೆಲ್ಲ ಮೈಸೂರು ಸಿಲ್ಕ್ ಸೀರೆಗಳ್ರಿ. ಚೆಕ್ಸ್ ಒಳಗೆ ಬಂದಿರುವಂಥ ಫುಲ್ ಗ್ರ್ಯಾಂಡ್ ಡಿಸೈನ್ ಬ್ಲೌಸ್ ಬಂದಿರ್ತದ ಮತ್ತು ಗ್ರ್ಯಾಂಡ್ ಆಗಿರೋ ಪಲ್ಲು ಬಂದಿರ್ತದ ರೀ. ಭಾರಿ ಅಂದ್ರೆ ಭಾರಿ ಮಸ್ತ್ ಅವ್ರಿ. ಪ್ರೀಮಿಯಂ ಕ್ವಾಲಿಟಿ ಒಳಗೆ ರೀ ಮೈಸೂರು ಸಿಲ್ಕ್ ಸೀರೆ ರೀ ಇವ. ಪ್ರೀಮಿಯಂ ಕ್ವಾಲಿಟಿ ರೀ. ರೇಟ್ ಅಂತೂ ಫುಲ್ ಕಡಿಮೆ ಅಂದ್ರೆ ಕಡಿಮೆ ರೀ. ದೀಪಾವಳಿ ಆಫರ್ ಆಗಿ ಕೊಡ್ಲಾಕತ್ತೀನಿ ರೀ. ಎಷ್ಟಪ್ಪ ಅಂತಂದ್ರೆ 1200 ರುಪೀಸ್ ರೀ. 1350 ಸೇಲ್ ಮಾಡಿದವ್ರು ಇಷ್ಟು ದಿನ. ಈಗ ದೀಪಾವಳಿ ಆಫರ್ ಆಗಿ ಬರೀ 1200 ರೂಪಾಯಿಗೆ ಈ ಸೀರೆನ ಕೊಡ್ಲಕತ್ತೀರಿ. ಮತ್ತು ಆಲ್ ಓವರ್ ಇಂಡಿಯಾ ಫ್ರೀ ಶಿಪ್ಪಿಂಗ್ನ ಕಳಿಸ್ಕೊಡ್ತೇವ್ರಿ. ಯಾರಿಗಾರ ಬೇಕಂತಂದ್ರೆ ಯಾವುದೇ ಸೀರೆ ಇಷ್ಟ ಆದ್ರೂ ಪಟ್ ಅಂತ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿ, ಫೋನ್ ಮಾಡಿ ಪಟ್ ಅಂತ ಬುಕ್ ಮಾಡ್ಕೊಂಬಿಡ್ರಿ. ಇದಕ್ಕೆ ನೋಡ್ರಿ ಏನಾಗ್ಯದ್ರಿ ಇದಕ್ಕೆ?
ಇದಕ್ಕ ಉಣ್ಣಿ ಆಗ್ಯಾವ.
ಉಣ್ಣಿಗೆ ಅಂತ್ರಿ ಸ್ಪ್ರೇ ಹೊಡ್ಲಿಕತ್ತಾರ್ರಿ ಉಣ್ಣಿ ಸಲ್ಯಾಕ್ರಿ. ಆಯ್ತಾ, ಒಂದು ಸ್ವಲ್ಪ ಮೈ ಎಲ್ಲಿ ಬಿ ಆಗಿವ್ರಿ ಅವಕ್ಕ. ಮತ್ತು ಎಣ್ಣೆನೂ ಕುಡಿಸ್ತೀರಿ ಈಗ. ಎಣ್ಣೆ ಕುಡಿಸಿ ಈಗ ಸ್ಪ್ರೇ ಹೊಡ್ಲಿಕತ್ತಾರ್ರಿ ಅವಕ್ಕೆ. ಪಾಕೆಟ್ ಕುಡ್ಸಿರಲ್ಲ.
ಪಪ್ಪ.
ಯಪ್ಪು ಕೈ ಬಿಡು, ಕೈ ಬಿಡು ಸಮೂಹ, ನಿಂಗೆ ಜಕ್ಕೊಂಡಂತ ಬಿಡು, ಮತ್ತೆ ತಲೆಗೆ ಹೊಡ್ಯಂಗವ. ಈಗ ಸ್ಪ್ರೇ ಹೊಡ್ಲಿಕತ್ತಾರ ನೋಡ್ರಿ ಅವು. ಅಂದ್ರೆ ಉಣ್ಣಿ ಹೋತಾವ್ರಿ ಇದಕ್ಕೆ ಈ ರೀತಿ ಸ್ಪ್ರೇ ಹೊಡೆದ್ರ ಅಂತಂದ್ರೆ. ಈಗ ಭಾಳ ಇದ್ದು ಉಣ್ಣಿ ಕಡಿಮೆ ಆಗ್ಯಾವ್ರಿ ಈಗ. ಅದಕ್ಕೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಅವ್ರಿ, ಅದಕ್ಕೆ ಮತ್ತೆ ಹೊಡ್ಲಿಕತ್ತಾರ್ರಿ. ನೋಡ್ತಿರ್ಬೋದ್ರಿ. ಆಯ್ತು, ಓಡ್ ಹೋಗ್ತದೆ ಇದು. ಬಾ ಬಾ ಬಾ. ಎರಡು ಅದಾವ್ರಿ ಇವು ಇದ್ದಿದ. ಅದು ಒಂದು ಮಾಲಕರ್ದ ರೀ, ಇದು ಒಂದು ಎರಡು ರೀ. ಎರಡು ಹೋತ್ ಮರಿಗಳವ ರೀ.
ಏ ಕಣ್ಣ ಸುಸ್ಕೊಂಡಿಗೆ ಸಿಸ್ಟರ್ ತೋದ್ರ ಅಲ್ಲಿ
ನಿಂದ್ರೇ ಇದು, ಅದು ಎಷ್ಟು ಚಂದ ನಿಂದಿರ್ತದ ನೋಡೋದು. ಹಾಯ್ ಹಾಡ್ರಿ ಹೋರಿ ಕಡೆ ಮೇಲೆ ಇನ್ನೊಂದು ಸ್ವಲ್ಪ. ಅಳ್ಳತೆ ಆಗ್ಯಾವ ನೋಡು, ಅಳ್ಳತೆ ಜಾಸ್ತಿ ಆಗ ಸಾಕು ಬಿಡ್ರಿ.
ಕಣ್ಣ ಸುಸ್ಕೊಂಡು ಸಮದಿ. ಕಣ್ಣ. ಹಾ.
ಗಾಳಿ ಹೋತದ, ಸಾಕು ಸಾಕು.
ಹೊರ ಕಡೆ ನಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಟೈಮ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನ ಅಂತಂದ್ರೆ ಭೀ 4:30 ಆಗ್ಯದ್ರಿ. ಈಗ ಬ್ಲಾಗ್ನ ಕಂಟಿನ್ಯೂ ಮಾಡ್ಕೊತೀನಿ ರೀ. ಇವತ್ತು ಏನು ಹಿಂಗೆ ಮಾಡ್ಬೇಕಂತಾನೆ ಗೊತ್ತಾಗಲ್ರಿ. ಯಾಕಂದ್ರೆ ನಾನು ಮೊಬೈಲ್ ಹೊಡೆದ ವಿಷಯ ಇನ್ನೂ ಯಜಮಾನ್ರಿಗೆ ಹೇಳೇ ಇಲ್ರಿ. ನಾನು ಅವ್ರಿಗೆ ತೋರಿಸೇ ಇಲ್ಲ, ಮೊಬೈಲ ತೋರಿಸಿಲ್ರಿ ಅವ್ರಿಗೆ. ಅದಕ್ಕೆ ನಮ್ಮ ತಮ್ಮ ಅಲ್ಲೆಲ್ಲ ಕೇಳದ್ನಂತ್ರಿ, ಮತ್ತು ಶೋರೂಮ್ ಅದಕ್ಕೆ ಫೋನ್ ಹಚ್ಕೇಸಿಂದ್ರ ಬೀರದು. ಯಾಕಂದ್ರೆ ಮ್ಯಾಲೆ ಕವರ್ ಹಾಕಿಲ್ಲ ಏನಿಲ್ರಿ, ಸ್ಕ್ರೀನ್ ಹೊಡೆದಲ್ರಿ. ಅದಕ್ಕೆ ಸ್ಕ್ರೀನ ಹೊಡ್ಸಲೆಕ್ಕ ಹೆಂಗೆ ಮಾಡ್ಬೇಕಂತ ಕೇಳಿದ್ರೆ, ಈಗ ಅದು ಸ್ಕ್ರೀನ್ ಹಾಕಕ್ಕೆ ಹೋದ್ರೆ ಡಿಸ್ಪ್ಲೇ ಹೋತಂತ್ರಿ. ಅದು ಡಿಸ್ಪ್ಲೇನು ಹಾಕ್ಬೇಕಂತ್ರಿ, ಮತ್ತು ಸ್ಕ್ರೀನ್ ಹಾಕ್ಬೇಕಂತ್ರಿ. ಅದಕ್ಕೆ ಈಗ ಹಾಕ್ಸ್ಕೊಂಬರಿ, ಯಾಕಂದ್ರೆ ಡಿಸ್ಪ್ಲೇ ಮತ್ತು ಪೂರ್ತಿ ಮೇನ್ ಡಿಸ್ಪ್ಲೇ ಪೂರ್ತಿ ಹೋಯ್ತಂದ್ರೆ ಮತ್ತೆ ಹಾಕಂಗಿಲ್ಲ ಅಂತ ನಮ್ಮ ತಮ್ಮ ಫೋನ್ ಹಚ್ಚಿ ಬೈಲ್ಗತ್ತಾನ ರೀ. ಅದಕ್ಕೆ ಯಜಮಾನ್ರಿಗೆ ಹೇಳಿಲ್ರಿ. ಈಗ ಯಜಮಾನ್ರು ಹೊಂಟಾರ್ರಿ. ಅವ್ರಿಗೆ ಬಂದ್ಮೇಲೆ ಅವ್ರಿಗೆ ಯಜಮಾನ್ರಿಗೆ ವಿಷಯ ತಿಳಿಸ್ತೀನಿ ರೀ, ಏನಂತಾರ ಅಂತ ಹೇಳಿ ನೋಡಮ್ರಿ ಅವ್ರ. ಯಾಕಂದ್ರೆ ನಾನು ಇಲ್ಲಿ ತನಕ ಹೇಳೇ ಇಲ್ರಿ ಅವ್ರಿಗೆ, ಭಯಂಕರ ಅಂತ ಹೇಳಿ ಕೇಸಿಂದ್ರ. ಈಗ ಬಂದ್ಮೇಲೆ ಏನು ಹೇಳ್ತಾರೋ ಗೊತ್ತಿಲ್ರಿ. ಯಾಕಂದ್ರೆ ಅದು ಮೊಬೈಲ್ ಮತ್ತು ನನಗೆ ಕೈ ಕೊಡ್ತಂದ್ರೆ ವಿಡಿಯೋ ಮಾಡಕ್ಕೆ ಫೋನ್ ಇರಂಗಿಲ್ಲ ರೀ. ಈಗ ಮೊದ್ಲ ಪೂರ್ತಿ ಸ್ಕ್ರೀನು ಮತ್ತು ಇವತ್ತು ನಮ್ಮ ಸಮೃದ್ಧಿ ಮತ್ತೊಂದು ಸರ್ತಿ ಒಡೆದು ಬಿಟ್ಟಾಳ್ರಿ, ಮತ್ತು ಸ್ಕ್ರೀನ್ ಪೂರ್ತಿ ಒಡೆದು ಹೋಗ್ಯದ್ರಿ. ಅದಕ್ಕೆ ಅದು ಈಗ ನಾವು ಇದು ಸ್ಕ್ರೀನ್ ಹಾಕ್ಸಕ್ಕೆ ಹೋದ್ರೂ, ಅದು ಗ್ಲಾಸ್ ಹಾಕಿಸ್ಲಿಕ್ಕೆ ಹೋದ್ರೂ ಅದು ಏನಂತಾರ್ರಿ, ಅದು ಡಿಸ್ಪ್ಲೇನು ಹಾಕಿಸ್ಬೇಕಂತ್ರಿ. ಯಾಕಂತಂದ್ರೆ ಅದು ಈಗ ಸ್ಕ್ರೀನ್ ಹಾಕ್ಲಕ್ಕೆ ಹೋದ್ರೆ ಡಿಸ್ಪ್ಲೇ ಹೋತಂತ್ರಿ ಅದೇ ಈ ಮೊಬೈಲ್ದ. ಹಂಗಾಗಿ ಡಿಸ್ಪ್ಲೇನು ಹಾಕಿಸ್ಬೇಕಂತ್ರಿ, ಸ್ಕ್ರೀನ್ ಹಾಕಿಸ್ಬೇಕಂತ್ರಿ. ಅದ್ರ ಸಲ್ಯಾಕ ಈಗ ಯಜಮಾನ್ರಿಗೆ ಹೇಳ್ಬೇಕ್ರಿ, ಹೆಂಗಾರೆ ಮಾಡಿ ಹಾಕಿಸ್ಕೊಂಬರಲ್ಲ ಬರ್ತಾರ ಅಂತ ಹೇಳ್ಕೇಸಿಂದ್ರ. ಆದ್ರೆ ಏನು ಬೈತಾರೋ ಏನು ಹೇಳ್ತಾರೋ ಗೊತ್ತಿಲ್ರಿ. ಅದಕ್ಕೀಗ ಅವ್ರಿಗೆ ಬರಕ್ಕೆ ಹೇಳೀನಿ ಯಜಮಾನ್ರಿಗೆ. ಹೊಲಕ್ಕೆ ಹೋಗಿರಿ, ಬಿತ್ಲಿಕ್ಕೆ ಹೋಗ್ಯಾರಲ್ರಿ, ಈಗ ಬಿತ್ತದಾಗ್ಯದಂತ್ರಿ, ಹೊಂಟಾರಂತ್ರಿ. ಫೋನ್ ಹಚ್ಚೀನಿ. ಅದಕ್ಕೆ ಈಗ ಬಂದ್ಮೇಲೆ ಯಜಮಾನ್ರಿಗೆ ಫೋನ್ ತೋರಿಸ್ತೀನಿ ರೀ. ಯಜಮಾನ್ರಿ ಏನು ಹೇಳ್ತಾರ ಅಂತ ಹೇಳ್ಕೇಸಿಂದ್ರ ನೋಡಮಂತ್ರಿ ಫ್ರೆಂಡ್ಸ್. ನನಗೆ ಅನ್ಸಿ ಮಟ್ಟಿಗೆ ಬೈತಾರೇನೋ ಅಂತ ಅನ್ಸಕತ್ತದ್ರಿ. ನೋಡಮ್ರಿ ಬಂದ್ಮೇಲೆ ಏನು ಹೇಳ್ತಾರ ಅಂತೇಳಿ ಅದನ್ನು ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ ರೀ. ಇದು ಸಮೃದ್ಧಿನ ಒಂದು ಕೆಲಸ ಮಾಡಿ ತೋರಿಸ್ಲಿ ನೀವು?
ಏನ್ ಮಾಡ್ರಿ?
ತೋರಿಸಿಲ್ಲ ನಿಂಗೆ 4-5 ದಿನ ಆಯ್ತು.
ಏನ್ ಮಾಡ್ರಮ್ಮ?
ತೋರಿಸ್ಲಿ ಅಮ್ಮ, ಬೈಬಾರ್ದು ನಮ್ಮಿಬ್ರಿಗೆ. ನೀ
ಬೈಯಲ್ಲ.
ತೋರಿಸ್ರು ಬೈಬಾರ್ದ? ಹಾಂ, ಬೈದಿದ್ದಂತ ತೋರಿಸಿಲ್ಲ ನಂಗೆ.
ಬೈಯಲ್ಲ.
ಏನ್ ನಿಮ್ಮ ಪಪ್ಪಾಗ ತೋರ್ಸಮ್ ಸರಿ ನಾವ್ ಈಗಿನ ನಿಮ್ಮ ಪಪ್ಪನ ಕೈಲಿ ಹತ್ತಿ ಬೀಳ್ತಾವ ಅಂತ. ತೋರ್ಸಮ್ಮು ಸಮೃದ್ಧಿ, ನೀ ಮಾಡಿದ್ ನಾ ಮಾಡಿದ್ದು, ನಿನ್ ಮಗಳೇ ಮಾಡ್ಯಾಳ ನೋಡು, ನನಗ್ ಬೈಬೇಡ. ಯಾರ್ ಮಾಡ್ರದು? ಯಾರ್ ಮಾಡ್ರ? ನೀ ಮಾಡಿದಿಲ್ಲ? ಹಾ, ಏನ್ ಯಾರ್ ಮಾಡ್ರಿ? ಯಾರ್ ಮಾಡ್ರ? ನೀ ಮಾಡಿದೀನಾ?
ನೀ
ಯಾರ್ ಮಾಡ್ರ? ಯಾರ್ ಮಾಡ್ರದು? ಇದು ಯಾರ್ ಹೊಡೆದಾರ ಫೋನ್? ಇಲ್ಲ ನೋಡಿಗ ಫೋನ್ ಹೊಡೆದಾರ ನಿನ್ ಮಗಳು. ಹೆಂಗ್ ಮಾಡ್ಬೇಕು?
ಅಕ್ಕಿ ಹೊಡೆದಿಲ್ಲ, ನೀನೇ ಹೊಡೆದಿ. ನೀ ಹೊಡೆದಿ.
ವಿಡಿಯೋ ಹಾಕ್ಲಕ್ ಹೋಗಿ ನಾನು, ಅದು ಟ್ರೈಪೋಡ್ ಅಂತ ಉಳಿಸ್ಬಿಟ್ಟದ, ಹೊಡೆದ್ಬಿಟ್ಟದ.
ಹೌದಮ್ಮು, ನೀ ಹೊಡೆದಿದಿ.
ಹಾ, ಇದು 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 ಹಾಕೊಂಡ್ ಬರ್ಬೇಕು.
ಏನು ಡಿಸ್ಪ್ಲೇ ಹಾಕೊಂಬರ್ರಿ.
ಹೆಂಗ್ ಮಾಡ್ಬೇಕು? ಯಾ ನಾವೆಲ್ಲಿ ಹಾಕೊಂಬರ?
ನೀವು
ನೀವು
ಸಮೃದ್ಧಿ ಕಾಸ್.
ಸಮೃದ್ಧಿ, ನೀ ಹಾಕೊಂಬರ್ತಿ ಈಗ ಹಿಂಗ್ ಕೊಡು.
ಬಾ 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 ಬಾ. ನಮ್ಮ ನೋಡದ ಸರಿ ಹೋಗಿ ನೋಡಿಗ. ಇದು ಹಿಂಗೆ ಹೊಡೆದ್ರೆ ಯಾರು ಹೊಡೆದಾರ?
ಯಾರು ಹೊಡೆದಿವನು?
ಯಾರು ಹೊಡೆದಾರಮ್ಮ?
ಈಕಿನೇ ಹೊಡ್ದ, ನಾ ಏನ್ ಮಾಡಿ ನೀರ್ ಹಾಕ್ಲಾಕ ಹೋಗಿನತ್ತೆ.
ನೀ ಹೊಡೆದಿದಿ, ಈಕಿ ಹೊಡೆದ, ಮಮ್ಮಿ ಹೊಡೆದ, ಯಾರು ಹೊಡೆದಾರ?
ಯಾರು ಹೊಡ್ದಿ?
ಈ ಫೋನ್ ಯಾರು ಹೊಡೆದ್ರ?
ಯಾರು ಹೊಡೆದಾರ ಫೋನ್?
ಆಕೆ ಬಿದ್ದದ. ಹಾ, ಹೊಡೆದಾರ ಯಾರು? ನೀ.
ನಿನ್ ಮಗಳು ಹೊಡ್ದಾಳ.
ಯಾರು ಹೊಡೆದಾರ? ಎದಿ ಕೈ ಸೋರಿ. ಯಾರು ಹೊಡೆದಾರ? ಎದಿ ಕೈ ಸೋರಿ. ಯಾರು ಹೊಡೆದ್ರಿ ಹೇಳು.
ಫೋನ್ ಯಾರು ಹೊಡೆದ್ರ? ಫೋನ್ ಯಾರು ಹೊಡೆದಾರ? ಏಕಿ ಯಾರು ಹೊಡೆದಾರ?
ನೀ ಅಂತ.
ನಾ ಹೊಡ್ದಿಲ್ಲ, ನಿನ್ ಮಗಳೇ ಹೊಡ್ದಾಳ.
ಹಾ, ನೀನೇ ಅಂತ.
ಯಜಮಾನ್ರು ಬೈತಾರ ಏನೋ ಹೊಡಿತಾರ ಅಂತ ಅನ್ಕೊಂಡ್ರಿ, ಏನೋ ಅಲ್ಲಿಲ್ರಿ ಅವ್ರ. ನೀವೇನು ಬೇಕಂತ ಮಾಡಿರ್ತೀರ, ಕೈ ಮಾರು ಬಿದ್ದದ ಬಿಡು ಅಂತ ಅಂದ್ರಿ ಅವ್ರ. ಅದಕ್ಕೆ ಇವತ್ತು ಹೇಳ್ದ್ ನೋಡ್ರಿ ಯಜಮಾನ್ರಿಗೆ. ಈಗ ಮನ್ಸ ನಿರಾಳ ಐತ್ರಿಯಪ್ಪ ಹೇಳ್ಕಿಸಿಂದ್ರ. ಗಾಡಿ ನೀವೇ ಒಯ್ದಿರಲ್ಲ,
ನೀ ಹೋಗಬೇಡ.
ಈಗ ಮನಸ್ಸು ನಿರಾಳ ಐತ್ರಿ ಹೇಳ್ಕಿಸಿಂದ್ರ. ಅವ್ರಂತೂ ಏನೋ ಅಲ್ಲಿಲ್ರಿಪ್ಪ.